ಎಲ್ರಿಗೂ ನಮಸ್ಕಾರ. Students Media YouTube ಚಾನಲ್ಗೆ ಸ್ವಾಗತ. 2nd PUC results ಬಗ್ಗೆ ನಾನು ಕಳೆದ ವಿಡಿಯೋದಲ್ಲಿ ಹೇಳಿದ್ದೆ, ನಿಮ್ಮ ರಿಸಲ್ಟ್ಸ್ ಯಾವಾಗ ಬರ್ಬೋದು ಅಂತ. ನೋಡಿ, ಅದೇ ಪ್ರಕಾರ ಇದೇ ವಾರ ನಿಮಗೆ ರಿಸಲ್ಟ್ಸ್ ಅನೌನ್ಸ್ ಆಗ್ತಾಯಿದೆ. ನೋಡಿ, ಅದ್ರ ಬಗ್ಗೆ ಇವತ್ತು ಶಿಕ್ಷಣ ಇಲಾಖೆಯಿಂದ ಒಂದು ಸರ್ಕ್ಯುಲರ್ ಬಂದಿದೆ. 7ನೇ ತಾರೀಕು ಏಪ್ರಿಲ್ ತಿಂಗಳದು. ಮಾರ್ಚ್ 25, 2025ರ ದ್ವಿತೀಯ ಪಿಯುಸಿ ಪರೀಕ್ಷೆ ಒಂದರ ಫಲಿತಾಂಶವನ್ನು ದಿನಾಂಕ 8/4/25ರಂದು ಮಧ್ಯಾಹ್ನ 12 ಗಂಟೆಗೆ ನಿಮಗೆ ಒಂದು ಪ್ರೆಸ್ ಮೀಟ್ ಮಾಡ್ತಾರೆ ಶಿಕ್ಷಣ ಸಚಿವರು. ಅಲ್ಲಿ ಯಾರ್ಯಾರು ಟಾಪರ್ಸ್ ಇದ್ದಾರೆ, ರಾಜ್ಯಕ್ಕೆ ಪ್ರಥಮ ಸ್ಥಾನ, ದ್ವಿತೀಯ ಸ್ಥಾನ, ಅತಿ ಹೆಚ್ಚು ಮಾರ್ಕ್ಸ್ ಬಂದಿರುವಂಥ ಜಿಲ್ಲೆ ಯಾವುದು ಅನ್ನೋದೆಲ್ಲ ಸಹ ನಿಮಗೆ ವಿವರಣೆ ಕೊಟ್ಟು ಆ ನಂತರ ನಿಮ್ಮ ವೆಬ್ಸೈಟ್ನ ಎನೇಬಲ್ ಮಾಡ್ತಾರೆ. ಆನಂತರ ನೀವು ಇಲ್ಲಿ ಕೆಳಗಡೆ ಇರುವಂಥ ವೆಬ್ಸೈಟ್ karresults.nic.in ಈ ಒಂದು ವೆಬ್ಸೈಟಲ್ಲಿ ನೀವು ಲಾಗಿನ್ ಆಗಿ ನಿಮ್ಮ ರಿಜಿಸ್ಟ್ರೇಷನ್ ನಂಬರ್ ಹಾಕಿ ನೀವು ನಿಮ್ಮ ರಿಸಲ್ಟ್ಸ್ನ ನೀವು ನೋಡ್ಕೋಬೋದಾಗಿದೆ. 1:30 ನಂತರ ವೆಬ್ಸೈಟ್ ಎನೇಬಲ್ ಆಗುತ್ತೆ. ಆಗ ನೀವು ನಿಮ್ಮ ರಿಸಲ್ಟ್ಸ್ನ ನೋಡ್ಕೊಳ್ಳಿ. ಎಲ್ರಿಗೂ ಸಹ ಆಲ್ the best. ಎಲ್ರಿಗೂ ಸಹ ಒಳ್ಳೆಯದಾಗಲಿ. Thank you, thank you for watching.